Hi hello, welcome back to Chessy Vlogs. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ ನೋಡ್ತಿದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಗೈಸ್, ಇವತ್ತು ಡೇ ಬಂದುಬಿಟ್ಟು ಭೋಗಿ. ನಿಮಗೂ ಗೊತ್ತಲ್ಲ, ನಾನು ಹಿಯರ್ ಇರೋ ಚಶ್ವಿತೆಗೆ ಭೋಗಿ ಸೆಲೆಬ್ರೇಟ್ ಮಾಡ್ತೀನಿ. ಈವ್ನಿಂಗು ಫಲ ಇರೋದು ನಾನು ಮಾಡ್ತಾಯಿದ್ದೀನಿ. ಆಂಧ್ರ ಸೈಡ್ ತುಂಬಾ ಫೇಮಸ್ಸು. ನಾವು ಆಂಧ್ರ ಬಾರ್ಡರ್ ಆಗಿರೋದ್ರಿಂದ ಅದು ಹುಳ ಇರುತ್ತೆ. ಬಾರ್ಡರ್ ಆಗಿರೋದ್ರಿಂದ ನಾನು ಅದೇ ಪದ್ಧತಿಯನ್ನು ಮಾಡ್ಕೊಂಬರ್ತೇನೆ ಚೆಸ್ ಹುಟ್ಟಿದಾಗಿಂದ. ಅವಳಿಗೆ ರೆಡಿ ಮಾಡಿದ್ದಾಯಿತು. ಎಲ್ಲಮ್ಮ ಅವಳು ರೆಡಿ ಆದ್ಲು. ಏ ತೊಳಿಬೇಕು ಫಲ ಇರಕ್ಕೆ ನೇರಳೆ ಅಂತ ತಂದಿರ್ತೀವಲ್ಲ, ಚಿಕ್ಕದ ನೇರಳೆಯನ್ನು ಅದು ಎತ್ಕೊಂಡು ತಿನ್ಲಾ ತಿನ್ಲಾ ಅಂತ ಇದ್ದಾಳೆ. ಇವಾಗ ಬಂದ್ಬಿಟ್ಟು ಇನ್ನು ಮುತ್ತೈದನ್ನ ಕರೆದ್ಬಿಟ್ಟು ನಮ್ಮ ಮನೆ ತನಕನೂ ಬಂದರು. ಕಣ್ಣನ್ ಜಸ್ಟಿನ ಇವಾಗ ಆಫೀಸಿಂದ ಬಂದು ಬ್ಲೌಸ್ ಯಾಕೋ ಸೆಟ್ ಆಗಿಲ್ಲ ಗೈಸ್, ಸ್ವಲ್ಪ ಲೂಸ್ ಲೂಸ್ ಆಗೈತೆ. ಹೊಸ ಸ್ಯಾರಿ ರೇರ್ ಕಾಂಬಿನೇಷನಲ್ಲಿ ತಗೊಂಡೆ. ಇವಾಗ ಮುತ್ತೈದನ್ನ ಕಳೆದು ಇನ್ನೂ ನಾನು ಇದು ಫಲ ಇರೋಕ್ಕೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಲ್ಲ, ಜಸ್ಟ್ ಇವಾಗ ಮಾಡ್ತೀನಿ. ತೋರಿಸ್ ಗೈಸ್ ನೋಡಿ, ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ ಆಲ್ರೆಡಿ. ಏನೇನು ಇಕ್ಕಬೇಕೆಲ್ಲನೂ ಅಲ್ಲಿ ಚೆಸ್ಸಿಂಗ್ ಕುಂಡ್ರಸೋಣ ಅಂತ ಹೇಳ್ಬಿಟ್ಟು ಮನೆ ಮೇಲೆ ಇತ್ತು, ಕನ್ನ ಲೇಟ್ ಆಯ್ತಲ್ಲ, ಅದಕ್ಕೆ ಚಿಕ್ಕ ಟೇಬಲ್ ಹಾಕಿದ್ದೀನಿ. ಎಲ್ಲ ರೆಡಿ ಇದೆ. ಇನ್ನು ಫಲ ಇರೋಕ್ಕೇನು ಹೂವೆಲ್ಲ ಬಿಡಿಸಿದ್ದೀನಿ. ಭೋಗಿ ಪಲ್ಲು ಮಾಡೋಕ್ಕೆ ತೆಲುಗಲ್ಲಿ ಆ ಥರ ಅಂತಾರೆ, ಇದರಲ್ಲಿ ಕನ್ನಡದಲ್ಲಿ ಫಲ ಇರ್ಸೋದಂತಾರೆ. ಎಲ್ಲರೂ ಚೆಂಡು ಹಾಕ್ತಾರೆ ಗೈಸ್, ಅದು ಚೆಂಡಿ ಜಾಸ್ತಿ ಅಂತ ಹೇಳ್ಬಿಟ್ಟು ನಾನು ಈ ಸರಿ ಚಾಮಂತಿನೂ ರೋಸ್ ಪೆಟಲ್ಸ್ ಹಾಕಿ ಮಾಡಿದ್ದೀನಿ. ಜಸ್ಟ್ ಇದು ಹೂ ಮಾತ್ರನೇ. ಇದಕ್ಕೆ ಬಂದ್ಬಿಟ್ಟು ನಾನು ಕಡಲೆಕಾಳು ಹಾಕ್ತೀನಿ, because ಇದು ಹಾಕಿದ್ರೆ ತುಂಬಾ ಒಳ್ಳೆಯದು, ನೆನೆಸಿರೋ ಕಡಲೆಕಾಳು. ಅದರಿಂದ ಮತ್ತು ಕಬ್ಬು ಇಷ್ಟೇನು ಅವಶ್ಯಕತೆ ಇಲ್ಲ, ಜಸ್ಟ್ ಶಾಸ್ತ್ರಕ್ಕೆ ಕಬ್ಬು. ಮತ್ತು ನಿಮಗಿದು ಗೊತ್ತೇ ಇರುತ್ತಲ್ಲ ನೇರಳೆ ಹಣ್ಣು, ಇದಂತೂ ಕಂಪಲ್ಸರಿ ಹಾಕಲೇಬೇಕು ಈ ನೇರಳೆ ಹಣ್ಣು. With nine coins, one rupee coins nine. ಇದಕ್ಕೆ ಸ್ವಲ್ಪ ಅಕ್ಷತೆ ಕಾಳು, ನೆಕ್ಸ್ಟು ಅರಿಶಿನ ಕುಂಕುಮ. ಇಷ್ಟೇ ಗೈಸ್. ಇದನ್ನು ಮಿಕ್ಸ್ ಮಾಡಿ ಚಶ್ವಿತನಲ್ಲಿ ಕೊಂಡ್ರೆ ಅರಿಶಿನ ಕುಂಕುಮ ಕೊಟ್ಟು ಆಮೇಲೆ ಇದನ್ನು ತ್ರೀ ಟೈಮ್ಸು, ಅದೇ anti clock wise three times ಹಿಂಗೆ ತ್ರೀ ಟೈಮ್ಸ್ ಹಿಂಗೆ ಅಂದ್ಬಿಟ್ಟು ಚೆಸ್ಸಿಗೆ ಒಯ್ಬೇಕು. ಹ್ಞೂ ಗೈಸ್, ರೆಡಿ. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಚಶ್ವಿತೆಗೆ ನಾನು ಸ್ಟಾರ್ಟ್ ಮಾಡಿದೆ. ಅರಿಶಿನ ಕುಂಕುಮ ಫಸ್ಟ್ ಇಟ್ಟು ಚಶ್ವಿತಾಗೆ ಮತ್ತೆ ಹೂವು ಇಟ್ಟು ಫಸ್ಟ್ ಸ್ಟಾರ್ಟ್ ಮಾಡೋದು. ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಟಾದಮೇಲೆ ನಾವೆಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಫಲ ಏರ್ಸೋಕ್ಕೆ, ಅದನ್ನು ಎತ್ಕೊಂಡು three times ಆ್ಯಕ್ಲಿಕ್ sorry clockwise anti clockwise three times ಎಡಗಡೆ ತ್ರೀ ಟೈಮ್ಸು ಬಲಗಡೆ ಸುತ್ತಬಿಟ್ಟು ಆಮೇಲೆ ಚೆಸ್ಸಿ ಮೇಲೆ ಹೊಯ್ಬೇಕು. ಮತ್ತು ಟೂ ಟೈಮ್ಸ್ ಎತ್ಕೋಬೇಕಾದ್ರೆ ನಾವು ಎಡಗಡೆ ತಿರುಗಡೆ ತಿರ್ಗಿಸ್ಲು ತಿರ್ಗಿಸ್ಬೋದು, ಇಲ್ಲಾಂದರೆ ಹಾಗೇನೂ ಹಾಕ್ಬೋದು. ನಾನು ಹಾಗೆ ಹಾಕಿದೆ, ಒಂದು ಟೈಮ್ ಸಾಕು ಅಂತ ಹೇಳ್ಬಿಟ್ಟು ನಾನು ಹಾಗೆ ಹಾಕಿದೆ. ಮತ್ತು ಲಾಸ್ಟಲ್ಲಿ ಅಕ್ಷತೆ ಕಾಲಾಗಿ ಅವಳು ಹೆಂಗಿದ್ರು ನನ್ನ ಮನೆ ದೇವತೆ ಎಲ್ಲ, ಅದಕ್ಕೆ ಅವಳು ನನ್ನ ಕಾಲು ನಮಸ್ಕಾರ ಮಾಡಿಕೊಂಡೆ, ನಂಗೆ ಇಷ್ಟ. ಆಮೇಲೆ ನಾನಾದಮೇಲೆ ನಮ್ಮ ಅನಿತಕ್ಕ ಬಂದು ಪಾಪ ಚಶ್ವಿತಾಗೆ ಫಲ ಇರಬೇಕಂತಲೇ ಆಫೀಸಲ್ಲಿ ಒನ್ ಅವರ್ ಮುಂಚೆನೇ ಪರ್ಮಿಷನ್ ಕೇಳಿಕೊಂಡು ಬೇಗ ಬಂದಳು ಪಾಪ. ಟೈಮ್ ಕರೆಕ್ಟಾಗಿ ಬಂದರು. ಸೇಮ್ ಪ್ರೊಸೀಜರ್, ನಾನು ಏನೇನು ಮಾಡ್ತೀನಲ್ಲ ಅದೇ ಪ್ರೊಸೀಜರು ಚಶ್ವಿತಾಗೆ ಇಯರ್ ಲಾಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ಫೈವ್ ಇಯರ್ಸ್ ಸಾಕು ಅಂತ. ಕಣ್ಣು ನೋಡಿದ್ರೆ ಸೆವೆನ್ ಇಲ್ಲ ನೈನ್ ಇಯರ್ಸ್ ಮಾಡು ಅಂತ ಹೇಳ್ದ. ಮತ್ತು ಲಾಸ್ಟಲ್ಲಿ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ನನ್ನ ಮನಸ್ಸಲ್ಲಂತೂ ಫಿಕ್ಸ್ ಆಗಿದ್ದೀನಿ ಫೈವ್ ಇಯರ್ಸ್ ಸಾಕು ಅಂತ ಹೇಳ್ಬಿಟ್ಟು. ಅವಳಂತೂ ಸಖತ್ತಾಗಿ ಕಾಣಿಸ್ತಾ ಇದ್ಲು ಗೈಸ್ ನಮ್ಮ ಚಶ್ವಿತಾ, ಒಳ್ಳೆ ಪುಟ್ಟ ಗೌರಿ ಥರ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಲಂಗ ಬ್ಲೌಸ್ಗೆ, ಜ್ಯುವೆಲರಿಗೆ, ಅವಳು ಹಣೆಗೆ ಕುಂಕುಮ ಇಟ್ಟಿದ್ದಿದ್ದಕ್ಕೂ ಸಖತ್ತಾಗಿ ಕಾಣಿಸ್ತಾ ಇದ್ಲು. ನಮಗೆ ಮನೇಲಿ ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ಮು, ಅವರು ದೊಡ್ಡ ಲೈಟ್ ಹಾಕಿಲ್ಲ, ಎರಡು ಚಿಕ್ಕ ಲೈಟ್ ಇದೆ, ಅಷ್ಟು ಲೈಟಿಂಗ್ಸೇ ಬರೋಲ್ಲ ಗೈಸ್. ನೈ ಡೈಲಿ ನೈಟಲ್ಲಾದರೂ ತೊಗೋಬೇಕು ವೀಡಿಯೋಸು ಅಂದರೆ ಸ್ವಲ್ಪ ಡಿಮ್ಮಾಗೆ ಕಾಣಿಸುತ್ತೆ. ಮತ್ತು ಹಾಗೆ ಫಲ ಏರಿಸಿದ್ದಾದ ತಕ್ಷಣ ಹಂಗೆ ನಾನು ಅನಿತಕ್ಕ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಕೂತ್ಕೊಂಡು ಫೋಟೋ ಸೆಕ್ಷನ್ ಮುಗಿಸ್ಬಿಟ್ವಿ. ನಮ್ಮ ಚಶ್ವಿತಾ ಮತ್ತೆ ಅಂದರೆ ಕೋಪ್ರೇಟ್ ಮಾಡಲ್ಲ. ಇನ್ನೊಂದೇನೆಂದರೆ ಫಲ ಏರ್ಸೋದಕ್ಕೆ ಹಾಕಿರೋ ಏನೇ ಮಿಶ್ರಣ ಮಾಡಿದರೂ ಅವರು ಮಕ್ಕಳು ತಿನ್ನಬಾರ್ದು, because ನಾವು ದಿಷ್ಟಿ ತೆಗಿಯೋ ಥರ ಅಲ್ವಾ ಮಾಡೋದಿದು, ತಿನ್ನಬಾರ್ದು. ನೀವು ಅನ್ಬೋದು ನಿಮ್ಮ ಚಶ್ವಿತೇನೋ ತಿಂತಾ ಇದ್ದಾಳೆ ಅಂತ. ಅವಳು ಫಲ ಏರ್ಸೋಕ್ಕೆ ಮೊದಲೇ ಡ್ರೈ ಫ್ರೂಟ್ ಇಸ್ಕೊಂಡ್ಬಿಟ್ಟಿದ್ಲು, ಬಾದಾಮಿ, ಅದನ್ನು ತಿಂತಾಯಿದ್ಲು. ಇವ್ರು ಬಂದುಬಿಟ್ಟು ನಮ್ಮ ಪಕ್ಕದ ಮನೆ ಅಕ್ಕ ರಾಜಿ ಅಕ್ಕ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆ ಟೈಮಲ್ಲಿ ತುಂಬಾ ಕ್ಲೋಸ್ ಆಗಿಬಿಟ್ವಿ. ಅವರಂತಲೇ ಅಲ್ಲ, ಈ ಬಿಲ್ಡಿಂಗಲ್ಲಿ ನಾವು ಇರೋರಷ್ಟೇ ತುಂಬ ಶಾರ್ಟ್ ಟೈಮಲ್ಲಿ ತುಂಬಾ ಕ್ಲೋಸ್ ಆಗಿಬಿಟ್ವಿ. ಇವರು ಚಶ್ವಿತಾಗೆ ಇವರಂದ್ರೂ ತುಂಬ ಇಷ್ಟ, ಇವ್ರಿಗೆ ಚಶ್ವಿತಾ ಅಂದ್ರೂ ತುಂಬಾ ಇಷ್ಟ. ಜಾಸ್ತಿ ಟೈಮ್ ಅವ್ರ ಮನೆಯಲ್ಲೂ ಚಶ್ವಿತಾ ಸ್ಪೆಂಡ್ ಮಾಡ್ತಾ ಇರ್ತಾಳೆ. ರಾಜಿ ಅಕ್ಕ ಅಂತೂ ಫಸ್ಟ್ ಟೈಮ್ ಅಂತೆ ಇದನ್ನು ನೋಡಿದ್ದು ಎಲ್ಲ. ತುಂಬಾ ಖುಷಿ ಆಯ್ತು. ಅಶ್ವಿನಿ ನಾನು ಯಾವತ್ತೂ ನೋಡಿಲ್ಲ, ಈ ಥರ ಮಾಡೂ ಇಲ್ಲ, ಇದು ಫಸ್ಟ್ ಟೈಮ್ ನಾನು ಮಾಡಿದ್ದು ನೋಡಿದ್ದು ಅಂದರು. ಹೌದಕ್ಕ ಅಂತ ಹೇಳಿದೆ. ಕೈ ಮುಗಿ ಅಂತೇಳಿ ತಿಂತಾ ತಿಂತಾನೆ ಮುಗೀತಾ ಇದ್ದಾಳೆ ಅವಳು. ಸೇಮ್ ಮತ್ತು ಅಕ್ಕ ಜೊತೆನೂ ಫೋಟೋ ಒಂದು ಹೊಲ್ಸ್ಕೊಂಡೆ. ಗೈಸ್, ಈ ಸ್ಯಾರಿ ಬಂದುಬಿಟ್ಟು ನಾನು ಮೀಶೋಲ್ಲಿ ತೊಗೊಂಡಿದ್ದಿದ್ದು, ಬ್ಲೌಸು ಅದಕ್ಕೆ ಬಂದಿತ್ತು. ಎಲ್ಲ ಬ್ಲೌಸು ಎಲ್ಬೋ ಹೊಲ್ಸ್ಕೊತ ಇದ್ನಲ್ಲ, ಇದಕ್ಕೆ ಮೆಗಾ ಸ್ಲೀವ್ಸ್ ಇಡ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಮಾತ್ರ ಮೆಗಾ ಸ್ಲೀವ್ಸು ಇಡ್ಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಕೇಳಿದ್ರು ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಖುಷಿ ಆಯಿತು ನನಗೂ. ಸಿಂಪಲ್ ಸ್ಯಾರೀಸ್ ಕಮ್ಮಿ ನನ್ನ ಹತ್ರ ಇರೋದು, ಅದಕ್ಕೆ ಇತ್ತೀಚೆ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಸಿಂಪಲ್ ಸ್ಯಾರೀಸು ಕಲೆಕ್ಷನ್ ಮಾಡ್ತಾಯಿದ್ದೀನಿ. ಇನ್ನು ಈ ಅಕ್ಕ ಬಂದುಬಿಟ್ಟು ಮಂಗ್ಲಿ ಅಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಮೇಲೆ ಇರೋದು. ಇವರು ಅಷ್ಟೇ ನನಗೆ ತುಂಬಾ ಕ್ಲೋಸ್ ಆದರು. ನಮ್ಮ ಚಶ್ವಿತಾಗೆ, ನಮ್ಮ ಈ ಅಕ್ಕ ಚಶ್ವಿತಾ ಅಂದರೆ ತುಂಬಾ ಇಷ್ಟ. ಮೇಲೆ ಇರೋದು ಇವರು ಮಂಗ್ಲಿ ಅಕ್ಕ ಅಂತ ಹೇಳ್ಬಿಟ್ಟು. ಇವ್ರು ನೋಡಿದ್ರಂತೆ, ಗೊತ್ತು ಅಶ್ವಿನಿ ಇದ್ರ ಬಗ್ಗೆ ಅಂತ ಹೇಳಿದ್ರು ಇವರು. ಚಶ್ವಿತಾ ಅಂತೂ ಅದರಲ್ಲಿ ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ಲು. ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ಗೈಸ್, ಏನೂ ಆಗಲ್ಲ ಅದ್ರ ಅದ್ರಲ್ಲಿ ಜೊತೆ ಆಟ ಆಡಿದ್ರೆ. ಮತ್ತು ಇವ್ರು ಬಂದುಬಿಟ್ಟು ರಮ್ಯಾ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಕೆಳಗಡೆ ಇರ್ತಾರೆ. ಆ ರಮ್ಯಾ ಮಗ ಇವನು ಸಾತ್ವಿಕ್ಕು ಓಡಾಡ್ತಾ ಇದ್ದ. ಮಗು ಬಂದು ಏನು ವಿಚಿತ್ರವಾಗಿ ಏನೋ ಮಾಡ್ತವ್ರಲ್ಲ ಅಂತ ಹೇಳ್ಬಿಟ್ಟು ಓಡಾಡ್ತಾ ಇದ್ದ. ಆ ಕಡೆ ಈ ಕಡೆ ನೋಡ್ಕೊಂಡು ನೋಡಿ ನನ್ನ ಮಗ ಏನು ಸ್ಟೈಲಾಗಿ ಜೋಬಲ್ಲಿ ಕೈ ಇಕ್ಕೊಂಡು ನೋಡ್ತಾ ಅವನೇನೋ ಮಾಡ್ತವ್ರೆ ಚೆಸ್ಸಿಗೆ ಅಂತ ಹೇಳ್ಬಿಟ್ಟು. ರಮ್ಯಾಗೂ ಗೊತ್ತಿತ್ತಂತೆ ಈ ಶಾಸ್ತ್ರ, ಬಟ್ ಅವ್ರ ಮಕ್ಳಿಗೆ ಮಾಡಿ ನಾನು ಅಭ್ಯಾಸ ಮಾಡ್ಕೊಂಡಿಲ್ಲ ಮಾಡೋದು ಅಂತ ಹೇಳಿದ್ರು. ನಾನು ಚೆಸ್ಸಿ ಹುಟ್ದಾಗಿಂದ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ಪ್ರೀತಮ್ಗೆ ಏನು ಇಷ್ಟೊಂದು ಏನು ಮಾಡಿರಲಿಲ್ಲ, because ಅವ್ನು ಊರಲ್ಲಿ ಇರ್ತಾಯಿದ್ದೆ, ನಾನು ಬೆಂಗಳೂರಲ್ಲಿ ಇರ್ತಾಯಿದ್ದೆ, ಏನೂ ಮಾಡಿರಲಿಲ್ಲ. ಚೆಸ್ಸಿ ಹುಟ್ದಾಗಿಂದ ನಮ್ಮ ಹತ್ರ ಎಲ್ಲ ಶಾಸ್ತ್ರ ಮಾಡಬೇಕು ಅಂತ ಮಾಡಿದೆ. ಗಂಡು ಮಕ್ಕಳು ಹೆಣ್ಮಕ್ಳು ತುಂಬ ವ್ಯತ್ಯಾಸ ವ್ಯತ್ಯಾಸ ಇರುತ್ತಲ್ಲ ಗೈಸ್, ಅದಕ್ಕೆ. ಇನ್ನು ಮತ್ತು ಹಂಗೆ ನಾನು ಒಂದಿಷ್ಟೇ ಕೆಂಪು ನೀರು ತೆಗೆದುಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತ ಅಷ್ಟರಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು. ಒಬ್ಬರ ಮೇಲೆ ಒಬ್ರು ಐಕೊಂಡು ರಮ್ಯ ಏನಾಗುತ್ತೆ ಅಂದರೆ ಏನೂ ಆಗಲ್ಲ ಮಕ್ಕಳು ಆಡ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟು ಆಟ ಆಡ್ತಾಯಿದ್ರು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಆಡ್ತಾ ಅವ್ರಮ್ಮ ಹಿಂಗ್ ಮಾಡ್ರಲ್ಲ, ಹಂಗ್ ಮಾಡ್ತಾವನೆ.
ದೀಪ ಹತ್ರ ಸ್ವಲ್ಪ ಭಯ ಆಯಿತು ಅಷ್ಟೇ, ಎಲ್ಲಿ ದಬ್ಬಿಡ್ತಾರೋ ಮತ್ತು ಏನಾದರೂ ಗಾಯ ಮಾಡ್ಕೊತಾರೇನಂತ. ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಅವಳಿಗೆ ಅಂತಿರೋದು.
ಮನೆ ಫುಲ್ ಮಾಡಿಬಿಟ್ಟಿದ್ರು ಗೈಸ್ ನಮ್ಮ ಮನೆಯಲ್ಲಿ. ನಮ್ಮ ಪ್ರೀತಮ್ಮು, ಚಶ್ವಿತಾ, ಸಾತ್ವಿಕ್ ಎಲ್ಲ. ಅದು ಬೇರೆ ಪರ್ಕೆಯಲ್ಲಿ ಗುಡಿಸ್ಬಾರ್ದು, ಬಟ್ಟೆಗೆ ಅಂದೆಲ್ಲ ಚಿಕ್ಕದು ಬ್ರಷ್ ಎತ್ಕೊಂಡು ಫುಲ್ ಮನೆಯೆಲ್ಲ ಗುಡ್ಸ್ಕೊಂಬರೋದು ಅಷ್ಟು ಅಂತಲೇ ನೋವು ಬಂದ್ಬಿಡ್ತು.
ಇರಮ್ಮ, ಅವ್ರ ಆರ್ತಿ ಎತ್ತುತ್ತಾರೆ ಈ ಕಡೆ ಬಾ. ಈ ಕಡೆ ಬಾ ಸಾತ್ವಿಕ್.
ಇವಾಗ ಎಲ್ಲೋ ಐದು ಜನ ಎಲ್ಲ ಮುತ್ತೈದೆಯರು, ಐದು ಜನ
ಅಮ್ಮ, ಈ ಕಡೆ ಬಾ ಸಾತ್ವಿಕ್. ಸಾತ್ವಿಕ್, ಈ ಕಡೆ ಬಾ.
ಐದು ಜನ ಮುತ್ತೈದೆಯರು ಇಟ್ಕೊಂಡು ಚಶ್ವಿತಾಗೆ ಆರತಿ ಮಾಡೋಕ್ಕೆ
ಇರಲಿ ಬಿಡು, ಅಲ್ಲೇ ಇರಲಿ.
ಆ ಕಡೆ ನಡಿ, ಫೋಟೋ ತೆಗಿ.
ಸ್ಟಾರ್ಟ್ ಮಾಡಿದ್ವಿ. ಸಾಂಗ್ ಯಾರಿಗೂ ಬರಲಿಲ್ಲ ಗೈಸ್, ಅಂದರೆ ಬರುತ್ತೆ ಬಟ್
ಬಾ ಪಾಪ, ಆ ಕಡೆ.
ಏ, ಇಲ್ಲಿರ್ತೀನಿ ನಾನು ಮಧ್ಯದಲ್ಲಿ.
ನಾಚಿಕೆ ಎಲ್ಲ ಎಲ್ಲರೂ ಒಂದು ಹಾಡೋಕ್ಕೆ, ನೀನಾಡು ನೀನಾಡು ಅಂತ ಹೇಳ್ಬಿಟ್ಟು ಒಬ್ಬರ ಮೇಲೆ ಒಬ್ರು ಹೇಳ್ಕೊತ ಇದ್ವಿ.
ರೆಡಿ, ಒನ್ ಟೂ. ಅವಳು ಕಾಣಿಸ್ತಾನೆ ಇಲ್ಲ.
ಮತ್ತು ಫೈನಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹಾಡಿದ್ವಿ, ನೀವು ಕೇಳಿಸ್ಕೋಬಹುದು.
ನಂಗ್ ಗೊತ್ತಿಲ್ಲ.
ಮನೇಲಿ ಮಾತ್ರ ಚೆನ್ನಾಗಿ ಆಡ್ತೀರಾ?
ಅದು ಶ್ಲೋಕಗಳು ಮಾತ್ರ.
ಶಶಿ, ಈ ಕಡೆ.
ಯಾವ
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಗೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟುತ್ತ ಕಾಲ್ಬಳದ ತೋರುತ್ತ, ಗೆಜ್ಜೆಯ ಮೇಲೆ ಹೆಜ್ಜೆ ನಿಟ್ಟುತ್ತ ಗೆಜ್ಜೆ ತಾಳ ನೀ ತೋರುತ್ತ ಚಂದ ಸಾಗುವ ಪ್ರೀತಿಯ ವೇಲದ ಮೆಚ್ಚುಗೆಯೊಳಗೆ ಬೆಳ್ಳಿ ಮಲ್ಲಿಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂಚೂರು ಕೆಳಗಡೆ ಮಮ್ಮಿ ಒಂಚೂರು ಕೆಳಗಡೆ ಬನ್ನಿ. ಹಾ, ತೆಗೀರಿ.
ಹಾ.
ಹಾ, ಈಗ ಅವಳ ಮುಖ ಕಾಣುತ್ತೆ ಪಾಪ. ಮೇಲೇನೆ ತೆಗೆದ್ವಿ ಅವಳಿಗೆ.
ಇನ್ನು ಆರತಿ ತೆಗ್ದಾದ್ಮೇಲೆ ಆ್ಯಸ್ ಯೂಶುವಲ್ಲು ಚಶ್ವಿತೆಗೆ ದಿಷ್ಟಿ ಬೊಟ್ಟಿಟ್ಬಿಟ್ಟು ಆ ಕೆಂಪು ನೀರು ಎತ್ಕೊಂಡೋಗಿ ನಾನು ಗಿಡ ಬುಡಕ್ಕೆ ಹಾಕ್ತಿದ್ದೆ ಗೈಸ್.
ಈ ಸರಿ ಲಾಸ್ಟ್ ನನ್ನ ಮಗಳು ಇನ್ನ.
ದೀಪ ಬಂದ್ಬಿಟ್ಟು ಇದ್ರ ಹತ್ರ ಇಟ್ಬಿಟ್ಟು ಆಚೆ ಹೊಸ್ಲ ಹತ್ರ ನಾವು ಆರಿಸ್ಬಾರ್ದಲ್ವ, ಅದಷ್ಟಿಗಾದರೆ ಆರೋಗ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಗಿಡಕ್ಕೆ ಬುಡಕ್ಕೆ ಹಾಕ್ಬಿಟ್ಟು ಬಂದುಬಿಟ್ವಿ.
ಹಾ, ಉಪ್ಪು ಉಪ್ಪು.
ಇನ್ನು ಮತ್ತೆ ಎಲ್ಲರಿಗೂ ಅರಿಶಿನ ಕುಂಕುಮ ತಾಂಬೂಲ ಕೊಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಅರಿಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟಾದಮೇಲೆ ಮಾರಮ್ಮ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ನಡೀತಲ್ಲ ಗೈಸ್, ನಿಮಗೂ ಗೊತ್ತಿದೆ ಸಂಕ್ರಾಂತಿ ಹಬ್ಬಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಲಾಸ್ಟ್ ಇಯರೆಲ್ಲ ನಾನು ವಿಡಿಯೋ ಮಾಡಿದ್ದೆ, ಈ ಇಯರು ಸೇಮು. ಭೋಗಿ ದಿನ ನಾವೆಲ್ಲ ಭೋಗಿ ಎಲ್ಲ ಮುಗಿಸ್ಮೇಲೆ ಮಾರಮ್ಮ ದೇವಸ್ಥಾನ ಹತ್ರ ಹೋಗಿದ್ವಿ. ಫಸ್ಟ್ ಇದೆಲ್ಲ ಅರಿಶಿನ ಕುಂಕುಮ ಕೊಟ್ಟವರೆಲ್ಲ ಹೋದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟೆ ಗೈಸ್ ಅವ್ರ ಜೊತೆ, ಸಾರಿ ಅವು ಜೊತೆ ಎಲ್ಲ ಆಟಾಡೋಕ್ಕೆ. ಆಮೇಲೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮನೇಲೆಲ್ಲ ಫುಲ್ ಕೆಲಸ ಮಾಡಿಬಿಟ್ಟು ಹೋದೆ. Because ಅಲ್ಲೆಲ್ಲ ಭರತನಾಟ್ಯ ಡ್ಯಾನ್ಸಸ್ಸು ಪ್ರೋಗ್ರಾಮ್ಸ್ ಎಲ್ಲ ಇರುತ್ತಲ್ಲ, ಆದ್ದರಿಂದ ಒಂದೇ ಸರಿ ಹೋದರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋದರೆ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮಾಡಿದೆ. ಮತ್ತು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟಾದಮೇಲೆ ನಾನು ನಮ್ಮ ಮನೇಲಿ ಪ್ರತಿ ಏನೇ ಫಂಕ್ಷನ್ ಮಾಡಲು ಎಲ್ಲರಿಗೂ ಕೊಟ್ಟಾದ ನಾನು ತೊಗೊತೀನಿ ಗೈಸ್. ಅರ್ಶಿನ ಕುಂಕುಮ ನಾನೇ ತೊಗೊತಾ ಇದ್ದೆ, ರಾಜಿ ಅಕ್ಕ ಇರಮ್ಮ ನಾನು ಕೊಡ್ತೀನಿ ಅಂತೇಳಿ ಮತ್ತೆ ಬಂದು ರಾಜಿ ಅಕ್ಕ ಅರ್ಶಿನ ಕುಂಕುಮ ಕೊಟ್ಟರು ನನಗೂ. ನಮ್ಮ ಚಶ್ವಿತ ನೋಡಿ ಆ ಕಡೆ ಎಷ್ಟೊಂದು ಆಟ ಆಡ್ತಾ ಇದ್ದಾಳೆ, ಅದ್ರ ಜೊತೆ ಫುಲ್ಲು ಮೊನ್ನೆ ಎಲ್ಲ ಆಗೋಗಿತ್ತು ಗೈಸ್. ಈ ದೀಪ ಹತ್ರ ಭಯ ನನಗೆ, ಎಲ್ಲಿ ಇದು ಮಾಡ್ತಾರೋ ಅಂತ ಹೇಳ್ಬಿಟ್ಟು. ರಂಗೋಲಿ ಎಷ್ಟು ನೀಟಾಗಿ ಬಂದಿತ್ತು, ಎಷ್ಟು ಬೇಗ ಹಾಕ್ಬಿಟ್ರು ಗೈಸ್ ಆ ರಂಗೋಲಿ ಅಂತೂ. ನನಗೆ ಶಾಕು, ಇಷ್ಟು ಬೇಗ ಹಾಕ್ಬಿಟ್ಟು ಇಷ್ಟು ಚೆನ್ನಾಗಿ ಬಂತು ರಂಗೋಲಿ ಅನಿಸ್ಬಿಡ್ತು. ತುಂಬಾ ಚೆನ್ನಾಗಿ ಬಂದಿತ್ತು ರಂಗೋಲಿ ಎಲ್ಲ. ನೋಡಿ ಚಶ್ವಿತ ಹೆಂಗೆ ಆರಿಸ್ಕೊತ ಇದ್ದಾಳೆ. ಆಂಟಿ ಸ್ವಲ್ಪ ಲೇಟಾಗಿ ಬಂದರು, ಇವ್ರು ಬಂದು ನಮ್ಮ ಓನರ್ ಆಂಟಿ. ಹ್ಞೂ ಎಲ್ಲ ಮುಗ್ದಾದ್ಮೇಲೆ ಬಂದ್ಬಿಟ್ವಿ ಗೈಸ್ ಮಾರಮ್ಮ ದೇವಸ್ಥಾನ ಹತ್ರ. ನೋಡ್ಬೋದು ಜನ ಏನು ಜನ ಇದ್ದಾರೆ ನೋಡಿ, ಹಂಗೆ ಸೇಮ್ ಅದೇ ಥರ ಇದೆ ನಮ್ಮ ಮಾರಮ್ಮ ಒಳಗಡೆ. ಫೋಟೋಸ್ ಎಲ್ಲ ಹಾಕ್ತೀನಿ, ಅದು ಬರುತ್ತೆ ಹಬ್ಬದ ಲಾಗು, ಆ ಲಾಗಲ್ಲೆಲ್ಲ ಮಾರಮ್ಮನ ತೋರಿಸ್ತೀನಿ ನಿಮಗೆ. ತುಂಬ ಅಂದೇನೋ ಅಮ್ಮನೇ ಎದ್ದು ಬಂದಂಗೆ ಇರ್ತೈತೆ, ಅಷ್ಟು ಚೆನ್ನಾಗಲ್ಲ ಹಾಗೆ ಅಲಂಕಾರ ಎಲ್ಲ ಮಾಡಿದರು. ಸೇಮ್ ಈ ಥರ ಭರತನಾಟ್ಯ ಎಲ್ಲ ಆಡ್ತಾಯಿದ್ರು. ಜಾಸ್ತಿ ಹೊತ್ತೇನಿಲ್ಲ, ಒಂದು ಟೆನ್ ತರ್ಟಿ ತನಕ ಇದ್ದು ಬಂದುಬಿಟ್ವಿ. ಇಷ್ಟೇ ಗೈಸ್ ಇವತ್ತು ಭೋಗಿ ಹಬ್ಬದ ಸೆಲೆಬ್ರೇಷನ್ಸು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರ ನೋಡ್ತಾಯಿದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Okay, bye, take care guys.